ಎಮ್ಮೆಕೆರೆ ಈಜುಕೊಳದಲ್ಲಿ ರಾಷ್ಟ್ರ ಅಂತಾರಾಷ್ಟ್ರೀಯ ಈಜುಪಟುಗಳಿಗೆ ಪ್ರವೇಶ ಉಚಿತವಾಗಿ ನೀಡಲಾಗುತ್ತದೆ. ಈಜುಕೊಳದಲ್ಲಿ ಉತ್ತಮ ಗುಣಮಟ್ಟದ ತರಬೇತಿಗಾಗಿ ಎನ್ಐಎಸ್ ಶಿಕ್ಷಣ ಹೊಂದಿರುವ ವಿಶ್ವಾಮಿತ್ರ ಪ್ರಶಸ್ತಿ ಪಡೆದ ತರಬೇತುದಾರರನ್ನ ನೇಮಕ ಮಾಡಲಾಗಿದ್ದು, ಈ ಹಿನ್ನೆಲೆಯಲ್ಲಿ ತರಬೇತಿಗೆ ಮಾತ್ರ ಈ ಈಜುಪಟುಗಳಿಂದ ಶುಲ್ಕವನ್ನು ಪಡೆಯಲಾಗುತ್ತದೆ ಎಂದು ಎಮ್ಮೆಕೆರೆ ಈಜುಕೊಳದ ನಿರ್ದೇಶಕ ನವೀನ್ ಪ್ರತಿಕ್ರಿಯಿಸಿದ್ದಾರೆ. ಇವರು ಎಮ್ಮೆಕೆರೆ ಈಜುಕೊಳದ ಕುರಿತಂತೆ ದಕ್ಷಿಣ ಕನ್ನಡ ಈಜು ಸಂಸ್ಥೆಯು ಮಾಡಿರುವ ಆರೋಪಕ್ಕೆ ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಪ್ರತಿಕ್ರಿಯೆಯನ್ನು ನೀಡಿ, ಈಜುಕೊಳದಲ್ಲಿ ಸಾರ್ವಜನಿಕರಿಗೆ, ಮಕ್ಕಳಿಗೆ ಹಾಗೂ ಕ್ರೀಡಾಪಟುಗಳಿಗೆ ಪ್ರವೇಶಕ್ಕೆ ಅವಕಾಶವಿದೆ. ಒಟ್ಟು ಎಂಬತ್ತು ಮಂದಿ ಈಜುಪಟುಗಳು ಎಮ್ಮೆಕೆರೆಯಲ್ಲಿ ಸದ್ಯ ತರಬೇತಿಯನ್ನ ಪಡೆಯುತ್ತಿದ್ದಾರೆ. ಈಜು ಗೊತ್ತಿಲ್ಲದವರಿಗೆ ಈಜು ಕಲಿಸಲು ಹಾಗೂ ಕ್ರೀಡಾಪಟುಗಳಿಗೆ ತರಬೇತಿ ನೀಡುವ ಉದ್ದೇಶದಿಂದ ಲೆವೆಲ್ ಒಂದರಿಂದ ಲೆವೆಲ್ ಏಳರವರೆಗೆ ತರಬೇತಿ ನೀಡುವ ಎನ್ಐಎಸ್ ತರಬೇತುದಾರರನ್ನ ನಿಯೋಜಿಸಲಾಗಿದೆ ಎನ್ನುತ್ತಾ ಕೆಲ ವಿಚಾರಗಳನ್ನು ಬಿಚ್ಚಿಟ್ಟಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ವಿವಿಧ ಸ್ವಿಮ್ಮಿಂಗ್ ಕ್ಲಬ್ಗಳ ಪ್ರಮುಖರಾದ ರಾಮಕೃಷ್ಣ, ಡಾಕ್ಟರ್ ನಾಗೇಂದ್ರ, ಲೋಕರಾಜ್ ವಿಟ್ಲ, ರೂಪಾಜಿ ಪ್ರಭು ಇವ ಉಪಸ್ಥಿತರಿದ್ದರು.
ಮಂಗಳ ಸ್ವಿಮ್ಮಿಂಗ್ ಕ್ಲಬ್ ಹಾಗೂ ಜೈ ಹಿಂದ್ ಕ್ಲಬ್ ಹಾಗೂ ಎಲ್ಲ ಈಜುಪಟುಗಳಿಗೂ ನಮ್ಮ ಎಮ್ಮೆಕೆರೆ ಈಜುಕೊಳದಲ್ಲಿ ಅವಕಾಶವನ್ನು ಕಲಿಸಿದ್ದೆ ಕಲ್ಪಿಸಿದ್ದೆವು. ಯಾಕಂದರೆ ಅವರ ಮಕ್ಕಳಿಗೆ ತರಬೇತಿಗೆ ಕೊಡಲಿಕ್ಕೆ ಬೇಕಾಗಿ ನಮ್ದು ಯಾವುದೇ ಅಭ್ಯಂತರ ಇಲ್ಲದೆ ಕಡಿಮೆ ಹಣದಲ್ಲಿ ಕೇವಲ ಒಂದು ಸಾವಿರವನ್ನು ಪಡೆದುಕೊಂಡು ಅವರಿಗೆ ಎರಡು ಗಂಟೆಗಳ ಕಾಲ ಅವರಿಗೆ ಸ್ವಿಮ್ಮಿಂಗ್ ಮಾಡಲು ತರಬೇತಿ ಕೊಡಲು ಅವಕಾಶವನ್ನು ಕೊಟ್ಟಿದ್ದೆವು. ಅದೇ ಪ್ರಕಾರ ಅಲ್ಲಿ ಕಾರ್ಪೊರೇಷನ್ ಪೂಲು ಓಪನ್ ಆದ ಸಮಯದಲ್ಲಿ ನಮ್ಮ ಜೈ ಹಿಂದ್ ಕ್ಲಬ್ನವರು, ನಾವು ಇನ್ನು ನಮಗೆ ಇದು ದೂರ ಆಗುತ್ತೆ, ನಾವು ನಮ್ಮ ಕಾರ್ಪೊರೇಷನ್ ಪೂಲಲ್ಲಿಯೇ ತರಬೇತಿಯನ್ನು ಕೊಡುತ್ತೇವೆ ಎಂದು ನಮ್ಮ ಹತ್ರ ಒಳ್ಳೆಯ ರೀತಿಯಲ್ಲಿ ಹೋದರು. ಆ ಸಮಯದಲ್ಲಿ ಮಂಗಳ ಸ್ವಿಮ್ಮಿಂಗ್ ಕ್ಲಬ್ನವರು ನಮ್ಮಲ್ಲಿ ರಿಕ್ವೆಸ್ಟ್ ಮಾಡಿದರು, ಸರ್ ನಮಗೆ ತರಬೇತಿ ನೀಡಲು ಇಲ್ಲಿ ಒಂದು ಅವಕಾಶ ಕೊಡಿ, ನಮ್ಮ ಮಕ್ಕಳಿಗೆ ಇಲ್ಲಿ ಅವಕಾಶ ಬೇಕು ಅಂತ. ಅದೇ ಪ್ರಕಾರ ನಾವು ಆರೂವರೆ ಸಾಯಂಕಾಲ ಆರೂವರೆ ಗಂಟೆಯಿಂದ ಎಂಟು ಗಂಟೆ ತನಕ ಅವರಿಗೆ ಅವಕಾಶವನ್ನು ಕೂಡ ಕೊಟ್ಟಿದ್ದೆವು. ಬಟ್ ಅವರು ಆ ಎಂಟು ಗಂಟೆಯನ್ನು ಬಿಟ್ಟು ಒಂಬತ್ತು ಒಂಬತ್ತು ಗಂಟೆಯ ಮೇಲೂ ಕೂಡ ಅಲ್ಲಿ ನಿಯಮವನ್ನು ಮೀರಿ ಕೂಡ ಟ್ರೈನಿಂಗ್ ಕೊಡ್ತಿದ್ದರು. ಬಟ್ ನಮ್ಮದೇ ಯಾವುದೇ ಅಭ್ಯಂತರ ಇರಲಿಲ್ಲ, ನಾವು ಅದಕ್ಕೆ ಕೂಡ ಅವರಿಗೆ ಸಪೋರ್ಟ್ ಕೊಟ್ಟಿದ್ದೇವೆ. ಏನು ನಾವು ಅವರಿಗೆ ಏನು ತೊಂದರೆಯನ್ನು ಮಾಡದೆ ಅವರಿಗೆ ಟ್ರೈನಿಂಗ್ ಕೊಡಲು ಅವಕಾಶವನ್ನು ಕೊಟ್ಟಿದ್ದೆವು. ಅದಾದ ನಂತರ ಮಾರ್ಚ್ ತಿಂಗಳಲ್ಲಿ ನಾವು ನಮ್ಮ ಅಲ್ಲಿ ನಮ್ಮಲ್ಲಿರುವ ಒಂದು ಎಂಬತ್ತು ಮಕ್ಕಳಿದ್ದಾರೆ ನಮ್ಮ ವಿ ಒನ್ ಅಕ್ವಾ ಸೆಂಟರ್ನಲ್ಲಿ. ಆ ಎಂಬತ್ತು ಮಕ್ಕಳ ಒಂದು ಹೈ ಪರ್ಫಾರ್ಮೆನ್ಸ್ ಟ್ರೈನಿಂಗ್.